ವಾಹನ ಸವಾರರು ಹೆಲ್ಮೆಟ್ ಧರಿಸದಿದ್ರೆ ನೋಡಿ ನೋಡದಿರುವ ಪೊಲೀಸರೇ ಹೆಚ್ಚು. ವಾಹನ ಸವಾರರು ಹೆಲ್ಮೆಟ್ ಧರಿಸದಿದ್ದರೆ ದಂಡ ಹಾಕುವ ಪಿಎಸ್ಐಗಳು ಒಂದು ಕಡೆ, ಆದರೆ ಇಲ್ಲೊಬ್ಬರು ವಾಹನ ಸವಾರರು ಹೆಲ್ಮೆಟ್ ಧರಿಸದೇ ಇದ್ದರೆ ಅವರಿಗೆ ಹೆಲ್ಮೆಟ್ ಉಡುಗೊರೆಯಾಗಿ ಕೊಟ್ಟು ಪಿಎಸ್ಐ ಚನ್ನಯ್ಯ ದೇವೂರ್. ಹೌದು, ಹುನಗುಂದ ಪಿಎಸ್ಐ ಚನ್ನಯ್ಯ ದೇವೂರ್ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಓಡಾಟ ಮಾಡಬೇಕು ಎಂದು ತಿಳಿ ಹೇಳಿ ಹೆಲ್ಮೆಟ್ ಉಡುಗೊರೆ ಕೊಟ್ಟಿದ್ದಾರೆ. ಹುನಗುಂದ ಪಟ್ಟಣದ ವಿಜಯ ಮಹಾಂತೇಶ ವೃತ್ತದಲ್ಲಿ ಗುರುವಾರ ಹೆಲ್ಮೆಟ್ ಇಲ್ಲದೆಯೇ ಓಡಾಡುವ ವಾಹನ ಸವಾರರಿಗೆ ಗುಲಾಬಿ ಹೂವಿನ ಜೊತೆಗೆ ಉಚಿತವಾಗಿ ಹೆಲ್ಮೆಟ್ ನೀಡಿ ಶಿಸ್ತುಬದ್ಧವಾಗಿ ಬೈಕ್ನಲ್ಲಿ ಹೆಲ್ಮೆಟ್ ಧರಿಸಿ ಎಂದು ಹೇಳಿ ಜನರಲ್ಲಿ ಜಾಗೃತಿ ಮೂಡಿಸಿದ್ದು ಸಾರ್ವಜನಿಕರ ಗಮನ ಸೆಳೆಯಿತು. ವಾಹನ ಸವಾರರು ರಸ್ತೆ ನಿಯಮ ಕಡ್ಡಾಯವಾಗಿ ಪಾಲನೆ ಮಾಡಬೇಕು, ನಿಮ್ಮ ಜೀವ ನೀವೇ ರಕ್ಷಣೆ ಮಾಡಿಕೊಳ್ಳಬೇಕು. ಕಳೆದ ತಿಂಗಳಿಂದ ಹೆಲ್ಮೆಟ್ ಇಲ್ಲದೆಯೇ ಹಲವು ಸಾವು ನೋವು ಸಂಭವಿಸಿವೆ. ಈ ಬಗ್ಗೆ ಜಾಗೃತರಾಗಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಎನ್ನುವ ಸಂದೇಶ ನೀಡಿದರು. ಪೊಲೀಸ್ ಸಿಬ್ಬಂದಿಗಳಾದ Siddu Kavali, SY Itagi, PT Pawar, NB Hungund, BS Hiremath, SY Talwar, Ramesh Ambiger ಇತರರು ಉಪಸ್ಥಿತರಿದ್ದರು.
ಅದನ್ನ ಬಿಟ್ಟು ಒಂದು ಹೆಲ್ಮೆಟ್ ಖರೀದಿ ಮಾಡಿ. ಆ ಹೆಲ್ಮೆಟ್ ನಿಮ್ಮ ಜೀವ ಉಳಿಸುತ್ತೆ. ನಿಮ್ಮ ಯಾರೋ ಒಬ್ಬ 20-25 ವರ್ಷದ ಹುಡುಗ ಎಲ್ಲ ಆಕ್ಸಿಡೆಂಟ್ ಆಗಿ ಸತ್ತು ಹೋಗ್ಬಿಟ್ಟ ಅಂತಂದ್ರೆ ಒಂದು ಪೂರಾ ಒಂದು ಕುಟುಂಬಕ್ಕೆ ಲಾಸ್ ಅದು, ಹೌದಲ್ಲ? ಒಂದು ಕುಟುಂಬಕ್ಕೆ ಪೂರಾ ದೊಡ್ಡ ಲಾಸ್, ತುಂಬಲಾಗದಂತ ನಷ್ಟ ಆಗುತ್ತೆ. ಅದಕ್ಕೆ ದಯವಿಟ್ಟು ಎಲ್ರಿಗೆ ಕೈ ಮುಗಿದು ಹೇಳ್ತೀವಿ, ಎಲ್ರೂ ಹೆಲ್ಮೆಟ್ ಹಾಕೋರಿ. ನಾವು ನಿಮಗೆ ಕೇಸ್ ಹಾಕ್ಬೇಕು ಅನ್ನೋ ಉದ್ದೇಶ ಇಲ್ಲ ನಮ್ಗೆ. ನಿಮ್ಮ ಜೀವ ಸಂರಕ್ಷವಾಗಿರ್ಲಿ ಅನ್ನೋ ಉದ್ದೇಶ ನಮ್ಮ ಡಿಪಾರ್ಟ್ಮೆಂಟ್ಗೆ. ಅದಕ್ಕೆ ಇವತ್ತಿಂದ ಹೆಲ್ಮೆಟ್ ಕೊಟ್ಟು ಹೇಳ್ತಿದೀವಿ, ಇಷ್ಟು ದಿವಸ ಹಾಗೆ ಹೇಳಿದೀವಿ. ನಾಳೆಯಿಂದ ಮತ್ತೆ ನೀವು ಇದನ್ನೇ ಮಾಡಿದ್ರೆ ನಾವು ಕಾನೂನು ಕ್ರಮ ಕೈಗೊಳ್ಬೇಕಾಗ್ತದೆ. ಅದಕ್ಕೆ ಹುನಗುಂದ ನಗರದಾಗಿರುವಂತ ಎಲ್ಲ ನಗರವಾಸಿಗಳಿಗೆ ಮತ್ತು ಸುತ್ತಮುತ್ತ ಹಳ್ಳಿಯವರಿಗೆ ಒಂದು ನನ್ನ ಮನವಿ ಏನಂತಂದ್ರೆ, ಕಂಪಲ್ಸರಿ ಆಗಿ ಎಲ್ಲರೂ ಹೆಲ್ಮೆಟ್ನ ಬಳಸಿ. Thank you, ಧನ್ಯವಾದ.